ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿಡಿಯೋದಲ್ಲಿ ಮನುಷ್ಯರು ಯಾಕೆ ಬಡತನವನ್ನ ಅನುಭವಿಸುತ್ತಾರೆ ಎಂದು ಮೂರು ಕಾರಣಗಳನ್ನ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ. ಈ ಕಥೆಯನ್ನ ಸಾಕ್ಷಾತ್ ಗೋಮಾತೆಯೇ ಹೇಳಿರುವಂತದ್ದು. ಯಾವ ವ್ಯಕ್ತಿ ಈ ಕಥೆಯನ್ನ ಶ್ರದ್ಧೆ, ಭಕ್ತಿ, ಗೌರವದಿಂದ ಕೇಳಿಸಿಕೊಳ್ಳುತ್ತಾರೋ ಅವರ ಜೀವನದಲ್ಲಿ ಎಂದಿಗೂ ಕೂಡ ಬಡತನ ಅನ್ನುವುದೇ ಬರುವುದಿಲ್ಲ. ಅಂತಹ ಅದ್ಭುತವಾದ ಕಥೆ ಇದು. ದೇವತೆಗಳು ಹಾಗೂ ರಾಕ್ಷಸರು ಸೇರಿಕೊಂಡು ಸಮುದ್ರ ಮಂಥನ ನಡೆಸಿದಾಗ ಅನೇಕ ಜೀವಿಗಳು, ವೃಕ್ಷಗಳು, ಮಣಿ ಮಾಣಿಕ್ಯಗಳು, ರತ್ನ ವೈಡೂರ್ಯಗಳು, ವಜ್ರಗಳು ಹೊರಬಂದವು. ಆ ರೀತಿ ಹೊರಬಂದ ಜೀವಿಗಳಲ್ಲಿ gomathe ಕೂಡ ಒಬ್ಬಳು. ಈಕೆಯನ್ನ ಮನುಷ್ಯರ ಕಲ್ಯಾಣಕ್ಕಾಗಿ ಭೂಲೋಕಕ್ಕೆ ಕಳಿಸಲಾಯಿತು. ಈ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಮನುಷ್ಯರ ಉದ್ಧಾರಕ್ಕಾಗಿ gomathe ಹೇಳಿದಂತ ಮೂರು ಸೂತ್ರಗಳನ್ನ ತಿಳಿಸ್ಕೊಡ್ತೀನಿ. ಪೂರ್ವದಲ್ಲಿ ಒಬ್ಬ ರೈತ ಅವನ ಹೆಂಡತಿಯೊಂದಿಗೆ ಸೇರಿ ಒಂದು ಗ್ರಾಮದಲ್ಲಿ ವಾಸವಾಗಿದ್ದ. ಆತ ಕಡು ಬಡವ. ಇದು ಹೀಗಿರುವಾಗ ಆ ದಂಪತಿಗಳಿಗೆ ಒಬ್ಬ ಮಗ ಜನಿಸಿದ. ಅಂತಹ ಕಷ್ಟದಲ್ಲೂ ಕೂಡ ಮಗ ಹುಟ್ಟಿರುವ ಖುಷಿ, ಸಂತೋಷ ಆ ದಂಪತಿಗಳಿಗೆ ಇತ್ತು. ಆದರೆ ಆ ಮಗು ಬೆಳೆಯುತ್ತಾ ಬೆಳೆಯುತ್ತಾ ಇರುವಂತೆ ಅವರಿಗೆ ಹಾಲು ಕೊಡಲು ಕೂಡ ಅವರ ಹತ್ತಿರ ಹಣ ಇರುವುದಿಲ್ಲ. ಅವರ ಬಳಿ ಒಂದು ಹಸುನು ಕೂಡ ಇರಲಿಲ್ಲ. ದಂಪತಿಗಳಿಬ್ಬರಿಗೂ ಕೂಡ ಇದೇ ಚಿಂತೆಯಾಗಿತ್ತು. ಒಂದು ದಿನ ಆ ರೈತನ ಸ್ನೇಹಿತನೊಬ್ಬ ಊರಿಗೆ ಬಂದ. ಆ ಸ್ನೇಹಿತನ ಕಷ್ಟವನ್ನು ಅವನು ನೋಡಲಾಗದೆ ಅವನು ಒಂದು ಸಲಹೆ ಕೊಟ್ಟ. ನಮ್ಮ ಊರಿನಲ್ಲೊಬ್ಬ ಸಾಧು ಇದ್ದಾನೆ, ಅವನ ಹತ್ತಿರ ಒಂದು ಹಸು ಇದೆ. ನೀನು ಹೇಗಾದರೂ ಸ್ವಲ್ಪ ಅವರ ಹತ್ತಿರ ಬೇಗಾಡಿ ಕೊರಗಿ ಕೇಳಿ ಆ ಹಸುವನ್ನು ನೀನು ತಂದುಕೋ. ಆಗ ನಿನ್ನ ಮಗನಿಗೆ ಹಾಲಿನ ಕೊರತೆಯೇ ಇರುವುದಿಲ್ಲ ಎಂದು ಹೇಳಿದ. ಇನ್ನು ರೈತ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಸ್ನೇಹಿತನ ಊರಿಗೆ ಹೋಗಿ ಆ ಸಾಧುವನ್ನ ಭೇಟಿ ಮಾಡಿ ಅವರಿಗೆ ಅವರಿಗೆ ನಮಸ್ಕರಿಸಿ, ಅಯ್ಯ, ನಾನು ತುಂಬಾ ದೂರದಿಂದ ನಿಮ್ಮನ್ನು ಭೇಟಿಯಾಗಿ ನಿಮ್ಮ ಹತ್ತಿರ ಒಂದು ಸಹಾಯವನ್ನು ಕೇಳಲು ಬಂದಿದ್ದೇನೆ. ನನ್ನ ಮಗನಿಗೆ ಎದೆ ಹಾಲು ಸಾಕಾಗುತ್ತಿಲ್ಲ. ಹಸುವಿನ ಹಾಲಾದರೂ ಕುಡಿಸೋಣ ಎಂದರೆ ನನ್ನ ಹತ್ತಿರ ಹಸು ಇಲ್ಲ. ನಿಮ್ಮ ಹತ್ತಿರ ಇರುವ ಹಸುವನ್ನು ನನಗೆ ದಾನವಾಗಿ ಕೊಡಿ, ಅದರಿಂದ ನನ್ನ ಮಗನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತೇನೆ. ಇದರ ಬದಲಾಗಿ ನನ್ನ ಕೈಲಾದಷ್ಟು ಹಣವನ್ನು ನಾನು ನಿಮಗೆ ಕೊಡುತ್ತೇನೆ ಎಂದು ಆ ರೈತ ಕೇಳಿದ. ಆ ರೈತನ ಮಾತುಗಳನ್ನು ಕೇಳಿದ ಸಾಧು ನಗುತ್ತಾ, ನೋಡಪ್ಪ, ನಿನಗೆ ಹಸು ಬೇಕೆಂದರೆ ನಾನು ಕೊಡುತ್ತೇನೆ, ಅದನ್ನು ತೆಗೆದುಕೊಂಡು ಹೋಗು, ನಿನ್ನ ಮಗನ ಹೊಟ್ಟೆ ತುಂಬಿಸು. ಅದಕ್ಕಾಗಿ ನೀನು ನನಗೆ ಎಂತಹ ಹಣ ಕೂಡ ಕೊಡುವ ಅವಶ್ಯಕತೆ ಇಲ್ಲ. ನಾನು ಒಬ್ಬ ಸಾಧು, ನನಗೆ ಹಣದ ಅವಶ್ಯಕತೆ ಏನಿರುತ್ತೆ ಹೇಳು. ಆದರೆ ಈ kamadhenu, ಈ ಹಸುವನ್ನು ನೀನು ಕರೆದುಕೊಂಡು ಹೋಗಬೇಕೆಂದರೆ ಕೆಲವು ಷರತ್ತುಗಳನ್ನು ನೀನು ಅಂಗೀಕರಿಸಬೇಕು. ಯಾವ ಮನೆಗೆ gomathe ಪ್ರವೇಶಿಸುತ್ತಾಳೋ ಆ ಮನೆಗೆ ಲಕ್ಷ್ಮಿ, ಧನ, ವೈಭವ ಎಲ್ಲ ಕೂಡ ಗೋಮಾತೆಯ ಹಿಂದೆಯೇ ಬರುತ್ತೆ. ಏಕೆಂದರೆ ಹಸುವಿನೊಳಗೆ ಮೂವತ್ಮೂರು ಕೋಟಿ ದೇವತೆಗಳು ಇದ್ದಾರೆ. ಆ ದೇವತೆಗಳ ಆಶೀರ್ವಾದ ಗೋಮಾತೆಗೆ ಇರುತ್ತದೆ. ಹಾಗಾಗಿ ಯಾವ ಮನೆಗೆ gomathe ಕಾಲಿಡುತ್ತಾಳೋ ಆ ಮನೆಯೆಲ್ಲ ಸುಖ ಸಂತೋಷದಿಂದ ನೆಲೆಯಾಗುತ್ತದೆ. ಎಲ್ಲ ಶುಭ ಸಂಕೇತಗಳು, ದೈವ ಶಕ್ತಿಗಳು ಆ ಮನೆಯೊಳಗೆ ಪ್ರವೇಶಿಸುತ್ತದೆ. ನೀನು ಹಸುವನ್ನು ಇಲ್ಲಿಂದ ಕರೆದುಕೊಂಡು ಹೋದ ನಂತರ ಅದು ತಿನ್ನೋಕೆ, ಕುಡಿಯೋಕೆ, ಆ kamadhenu ಇರುವುದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಬೇಕು. ಯಾರ ಮನೆಯಲ್ಲಿ ಹಸು gomathe ಇರುತ್ತದೋ ಆ ಮನೆಯಲ್ಲಿ ಎಂದಿಗೂ ಕೂಡ ಹಣಕ್ಕೆ ಕೊರತೆ ಉಂಟಾಗುವುದಿಲ್ಲ. ಗೋಮಾತೆಯ ಹಿಂದೆಲೇ ವಿನಾಯಕ ಕೂಡ ಬರುತ್ತಾನೆ. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ಗರಿಕೆ ಹುಲ್ಲನ್ನು, ಹಸಿಯಾದ ಗರಿಕೆ ಹುಲ್ಲನ್ನು ಹಸುವಿಗೆ ಮೇವಾಗಿ ಕೊಡಬೇಕು. ಆಗ ವಿನಾಯಕ ತೃಪ್ತಿಯಾಗುತ್ತಾರೆ. ಅದರಿಂದ ಕೂಡ ನಿಮಗೆ ಎಂದಿಗೂ ಕೊರತೆ ಉಂಟಾಗುವುದಿಲ್ಲ. ದರಿದ್ರ ಪೂರ್ತಿಯಾಗಿ ಹೊರಟು ಹೋಗುತ್ತದೆ. ನಿನಗೂ ಮತ್ತು ನಿಮ್ಮ ಮನೆಯವರಿಗೂ ಸಿರಿ ಸಂಪತ್ತು ತುಂಬಿ ತುಳುಕಾಡುತ್ತದೆ. ನೀನು ಈ ಹಸುವನ್ನು ಮನೆಗೆ ಕರೆದುಕೊಂಡು ಹೋದ ಮೇಲೆ ಅದರಿಂದ ನೀನು ಲಾಭ ಪಡೆಯುವ ಕಾಲ ಕೂಡ, ಅಂದರೆ ಈ ಹಸು ಹಾಲು ಕೊಡುವ ಕಾಲದವರೆಗೂ ನೀನದನ್ನು ಶುಭ್ರವಾಗಿ ತುಂಬಾ ಚೆನ್ನಾಗಿ ಪೋಷಿಸಿ ನೋಡಿಕೊಂಡು ಹಾಲು ಕೊಡುವುದನ್ನು ನಿಲ್ಲಿಸಿದ ನಂತರ ನೀನು ಅದನ್ನು ಅನಾಥೆಯಂತೆ ಇದು ಹಾಲು ಕೊಡುವುದಿಲ್ಲ, ನಮಗೇನು ಇದರ ಪ್ರಯೋಜನ ಇನ್ನು ಎನ್ಬಿಟ್ಟು ಮನೆಯಿಂದ ಓಡಿಸಬಾರದು. ನೀನು ಒಂದು ವೇಳೆ ಆ ರೀತಿ ಏನಾದರೂ ಮಾಡಿದರೆ ಮರುಕ್ಷಣದಿಂದಲೇ ನಿನಗೆ ಕೆಟ್ಟ ಸಮಯ ಶುರುವಾಗುತ್ತದೆ, ಮರೆಯಬೇಡ ನೀನು ಎಂದು ಹೇಳಿ ಆ ರೈತನಿಗೆ ಹಸುವನ್ನು ಕೊಟ್ಟು ಕಳುಹಿಸಿದರು ಸಾಧು. ಆ ರೈತ ಅದೇ ರೀತಿ ಹಸುವನ್ನು ಮನೆಗೆ ಕರೆದುಕೊಂಡು ಹೋದ. ಅದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನು ಕೂಡ ಮಾಡಿದ. ಹಸುವನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆ ಹಸು ಕೂಡ ಹಾಲು ಕೊಡುವುದಕ್ಕೆ ಶುರು ಮಾಡಿತು. ಯಾವ ದಿನ ಹಸು gomathe ರೈತನ ಮನೆಗೆ ಕಾಲಿಟ್ಟಿತೋ ಅಂದಿನ ದಿನದಿಂದ ರೈತನ ಅದೃಷ್ಟವೇ ಬದಲಾಗಿ ಹೋಯಿತು. ನೋಡು ನೋಡುತ್ತಿದ್ದಂತೆ ಆ ಊರಿನಲ್ಲಿರುವ ಶ್ರೀಮಂತರಲ್ಲಿ ಆ ರೈತ ಕೂಡ ಒಬ್ಬನಾದ. ದೊಡ್ಡ ಮನೆ, ಹೆಂಡತಿ ಮೈ ಮೇಲೆ ಒಡವೆಗಳು, ಬಣ್ಣ ಬಣ್ಣದ ಸೀರೆಗಳು, ಮನೆ ಕೆಲಸದವರು, ಇನ್ನಷ್ಟು ಹಸುಗಳನ್ನು ಸಾಕಿದ. ನೋಡ ನೋಡುತ್ತಲೇ ಹೀಗೆ ಆ ರೈತನ ಜೀವನವೇ ಬದಲಾಗಿ ಹೋಯಿತು. ಅವನು ಎಲ್ಲಿಗಾದರೂ ಹೊರಗೆ ಹೋಗುವಾಗ ಹಸುವನ್ನು ಕೆಲಸಗಾರರಿಗೆ ನೋಡಿಕೊಳ್ಳಲು ಒಪ್ಪಿಸದೆ ಹೆಂಡತಿಗೆ ಖುದ್ದಾಗಿ ಕರೆದು ಅದನ್ನು ನೋಡಿಕೊಳ್ಳಲು ಒಪ್ಪಿಸಿ ಹೋಗುತ್ತಿದ್ದ. ಹೀಗೆ ದಿನಗಳು ಕಳೆದು ಹೋಯಿತು. ಹಸುವಿಗೆ ತುಂಬಾ ವಯಸ್ಸಾಯಿತು. ಹಾಲು ಕೊಡುವುದನ್ನು ನಿಲ್ಲಿಸಿಬಿಟ್ಟಿತ್ತು. ಅಂದಿನಿಂದ ನಿಧಾನವಾಗಿ ಆ ರೈತ ಇತರ ಹಸುಗಳ ಮೇಲೆ, ಬೇರೆ ಹಸುಗಳ ಮೇಲೆ ತೋರಿಸುತ್ತಿದ್ದ ಕಾಳಜಿ ಈ ಹಸುವಿನ ಮೇಲೆ ತೋರಿಸುತ್ತಿರಲಿಲ್ಲ. ಅವನು ಅದರ ಹತ್ತಿರ ಹೋಗುವುದನ್ನೇ ನಿಲ್ಲಿಸಿಬಿಟ್ಟಿದ್ದ. ಯಾವುದೋ ಒಂದು ಮೂಲೆಯಲ್ಲಿ ಕಟ್ಟಿ ಹಾಕಿದ್ದ. ಆ ಹಸುವಿಗೆ ಬೆಳಗ್ಗೆ ಎದ್ದ ಕೂಡಲೇ ಹುಲ್ಲು ಹಾಕುವುದನ್ನು ಕೂಡ ನಿಲ್ಲಿಸಿಬಿಟ್ಟಿದ್ದ. ಆ ರೀತಿ ಕೆಲವು ದಿನಗಳು ಕಳೆದು ಹೋಯಿತು. ಒಂದು ದಿನ ಆ ರೈತ ಹಠಾತ್ತನೆ ಕೋಪದಿಂದ ಆ ಹಸುವಿನ ಹತ್ತಿರ ಬಂದು ಅದರ ಮೂಗುದಾರವನ್ನ ಹಿಡಿದುಕೊಂಡು ದರದರನೆ ಎಳೆದುಕೊಂಡು ಹೋಗಿ ಕಾಡಿನ ಮಧ್ಯದಲ್ಲಿ ಬಿಟ್ಟು ಬಂದು ಬಿಟ್ಟ. ಮನೆಗೆ ಬಂದು ಅವನು ನೋಡಿದರೆ ಅಲ್ಲಿಯವರೆಗೂ ಚೆನ್ನಾಗಿದ್ದ ಅವನ ಮಗ ಹಠಾತ್ತನೆ ಅನಾರೋಗ್ಯಕ್ಕೆ ಗುರಿಯಾಗಿ ಬಿಟ್ಟಿದ್ದ. ನಂತರ ಅವನು ಅವನ ಮಗನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ, ವೈದ್ಯರೇ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಮಗನನ್ನು ಬೇಗ ಗುಣಪಡಿಸಿ ಎಂದು ಕೇಳಿದ. ಆದರೆ ಆ ಹುಡುಗನಿಗೆ ಬಂದ ಕಾಯಿಲೆ ಏನೆಂದು ಕೂಡ ವೈದ್ಯರಿಗೆ ಅರ್ಥವಾಗಲಿಲ್ಲ. ಹುಡುಗನ ಆರೋಗ್ಯ ದಿನೇ ದಿನೇ ಹಾಳಾಗುತ್ತಿತ್ತು. ರೈತ ಅವನ ಹತ್ತಿರ ಇರುವ ದುಡ್ಡನ್ನೆಲ್ಲ ಮಗನ ಅನಾರೋಗ್ಯಕ್ಕಾಗಿಯೇ ಖರ್ಚು ಮಾಡಿದ. ಅವನ ಹತ್ತಿರ ಇರುವ ಮನೆ, ಒಡವೆ, ಹಸುಗಳು ಎಲ್ಲವನ್ನು ಕೂಡ ಮಾರಿಬಿಟ್ಟ. ಮತ್ತೆ ಕಡುಬಡವನಾಗಿ ಬಿಟ್ಟ. ಮಗನ ಚಿಕಿತ್ಸೆಗೂ ಕೂಡ ದುಡ್ಡಿಲ್ಲ, ತಿನ್ನಲು ಊಟವಿಲ್ಲ. ಇನ್ನು ಆಸ್ಪತ್ರೆಯಿಂದ ಮಗನನ್ನು ಕರೆದುಕೊಂಡು ಅದಕ್ಕೂ ಮುಂಚೆ ಇದ್ದಂತ ಗುಡಿಸಲಿಗೆ ಬಂದು ಬಿಟ್ಟ. ಮಗನನ್ನು ಅಪ್ಪಿಕೊಂಡು ಜೋರಾಗಿ ಅಳುವುದಕ್ಕೆ ಶುರು ಮಾಡಿದ. ಕಣ್ಣೀರೆಲ್ಲ ಖಾಲಿಯಾದ ಮೇಲೆ ಅವನಿಗೆ ಸಾಧು ಹೇಳಿದ ಮಾತು ನೆನಪಾಯಿತು. ಹಸು ಹಾಲು ಕೊಡುವವರೆಗೂ ಚೆನ್ನಾಗಿ ನೋಡಿಕೊಂಡ ನಾನು, ಅದು ಹಾಲು ಕೊಡುವುದನ್ನು ನಿಲ್ಲಿಸಿದ ನಂತರ ನಾನು ಅದನ್ನು ಬೀದಿ ಪಾಲು ಮಾಡಿಬಿಟ್ಟೆ. ಎಂತಹ ನೀಚ ನಾನು ಎಂದು ಆ ಹಸುವನ್ನು ಹುಡುಕುತ್ತಾ ಕಾಡಿಗೆ ಹೋದ. ಆ ಕಾಡಿನಲ್ಲಿ ಒಂದೆರಡು ದಿನ ಹುಡುಕಾಡಿದ ನಂತರ ಆ ಹಸು ಕಾಣಿಸಿತು. ಅದರ ಕಾಲಿನ ಮೇಲೆ ಬಿದ್ದು, ಅಮ್ಮ gomathe, ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಂಡ. ಆಗ ಆ gomathe ರೈತನೊಂದಿಗೆ, ನೀನು ಏನನ್ನು ಇತರರಿಗೆ ಕೊಡುತ್ತೀಯೋ ಅದೇ ನಿನಗೆ ಹಿಂದಿರುಗಿ ಬರುತ್ತದೆ. ನಾನು ನಿನಗೆ ಮೂರು ಮಾತುಗಳನ್ನು ಹೇಳುತ್ತೇನೆ. ಈ ಮೂರು ಮಾತುಗಳನ್ನು ಇಂದಿನಿಂದ ನಿನ್ನ ಜೀವನದಲ್ಲಿ ಅಳವಡಿಸಿಕೊ. ಮೊದಲನೆಯ ಮಾತು, ಯಾವಾಗಲೂ ಯಾರನ್ನು ಮೋಸಗೊಳಿಸಬೇಡ. ಯಾವ ವ್ಯಕ್ತಿ ಇತರರನ್ನು ಮೋಸಗೊಳಿಸುತ್ತಾನೋ ಅದರಿಂದ ಆ ಕ್ಷಣ ಅವನಿಗೆ ಲಾಭ ಬಂದರೂ ಅದು ಅವನ ಹತ್ತಿರ ಆ ಕ್ಷಣವೂ ಕೂಡ ಉಳಿಯುವುದಿಲ್ಲ. ಆ ಲಾಭದಿಂದ ಅವನು ಸುಖವಾಗಿ ಇರಲಾಗುವುದಿಲ್ಲ. ಇತರರ ಊಟ ನೀನು ಕದ್ದು ತಿಂದರೆ ಆ ಕ್ಷಣ ನಿನ್ನ ಹೊಟ್ಟೆ ತುಂಬಬಹುದು, ಆದರೆ ಎಷ್ಟೋ ದಿನಗಳು ಅದರಿಂದ ನೀನು ಉಪವಾಸ ಅನುಭವಿಸಬೇಕಾಗುತ್ತದೆ. ಹಾಗೆ ಕೊಟ್ಟ ಮಾತನ್ನು ಎಂದಿಗೂ ಕೂಡ ಮರೆಯಬಾರದು. ಯಾವಾಗಲೂ ನಿನ್ನ ಮೇಲೆ, ನಿನ್ನವರ ಮೇಲೆ ಹಾಗೂ ಹಣದ ಮೇಲೆ ಹೆಚ್ಚಾಗಿ ಆಸೆ ವ್ಯಾಮೋಹ ಇಟ್ಟುಕೊಳ್ಳಬೇಡ. ಯಾವಾಗ ನೀನು ನಿನ್ನ ಮೇಲೆ ಅತಿ ಹೆಚ್ಚು ಪ್ರೀತಿಯನ್ನ ಬೆಳೆಸಿಕೊಳ್ಳುತ್ತೀಯೋ ಆಗ ನೀನು ಖಂಡಿತ ಇತರರೊಂದಿಗೆ ಮೋಸಕ್ಕೆ ಒಳಗಾಗುತ್ತೀಯ. ಏಕೆಂದರೆ ಅವರ ಮೇಲೆ ಅವರಿಗೆ ಅತಿ ಪ್ರೀತಿ ಹೆಚ್ಚು ಇರುವ ವ್ಯಕ್ತಿಗಳು ಇತರರು ಅವರನ್ನು ಸ್ವಲ್ಪ ಹೊಗಳಿದರೂ ಕೂಡ ಅವರಿಗೆ ಮರುಳಾಗಿ ಇತರರಿಂದ ಮೋಸ ಹೋಗುತ್ತಾರೆ. ಹಾಗೆಯೇ ನಿನ್ನವರ ಮೇಲೆ ಅತಿಯಾಗಿ ಪ್ರೀತಿಯನ್ನು ಬೆಳೆಸಿಕೊಂಡಾಗ ಕೆಲವೊಮ್ಮೆ ಅವರಿಂದಲೇ ಮೋಸ ಹೋಗುತ್ತೀಯ ಅಥವಾ ಅವರು ನಿನ್ನನ್ನು ಬಿಟ್ಟು ದೂರ ಹೋದಾಗ ನೀನು ಕುಗ್ಗು ಹೋಗುತ್ತೀಯ. ಹಾಗಾಗಿ ಅದರಿಂದ ನಿನ್ನ ಜೀವನ ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಬರುತ್ತೆ. ಇನ್ನು ಹಣದ ಮೇಲೆ ಆಸೆ ಬೆಳೆಸಿಕೊಳ್ಳಬೇಡ, ಏಕೆಂದರೆ ಹಣ ಎಂದಿಗೂ ಕೂಡ ಶಾಶ್ವತವಲ್ಲ. ನೀನು ಮೊದಲು ಕಡುಬಡವನಾಗಿದ್ದೆ, ನಿನಗೆ ಮಧ್ಯದಲ್ಲಿ ಶ್ರೀಮಂತಿಕೆ ಬಂತು, ಈಗ ಮತ್ತೆ ಬಡವನಾಗಿರುವೆ. ಹಣ ಇವತ್ತು ನಿನ್ನ ಹತ್ತಿರ ಇರುತ್ತದೆ, ನಾಳೆ ಇತರರಿಗೆ ಸ್ವಂತವಾಗುತ್ತದೆ. ಹಣದಿಂದ ನಿನಗೆ ಮರ್ಯಾದೆ ಕೊಟ್ಟವರು ಹಣ ಇಲ್ಲವೆಂದಾಗ ಮರ್ಯಾದೆ ಕೊಡುವುದಿಲ್ಲ. ಇನ್ನು ಮೂರನೇ ಮಾತು, ನಿನ್ನ ಮನೆಯಲ್ಲಿ ನಡೆದಂತ ಗಲಾಟೆಗಳು, ಸಂಭಾಷಣೆಗಳು, ಕಷ್ಟಗಳು ಮೂರನೇ ವ್ಯಕ್ತಿಯೊಂದಿಗೆ ಹೇಳಬಾರದು. ಆ ರೀತಿ ಹೇಳಿದಾಗ ನಿನ್ನ ಕೆಲಸಕ್ಕೆ, ನಿನ್ನ ಜೀವನಕ್ಕೆ ಹಾನಿಯಾಗುತ್ತದೆ. ಅದನ್ನು ಅವರ ಲಾಭಕ್ಕೆ ಯಾವ ರೀತಿ ಬಳಸಿಕೊಳ್ಳುವುದು ಎಂದು ಯೋಚಿಸುತ್ತಾರೆ. ನೀನು ನನ್ನಿಂದ ಲಾಭ ಇರುವವರೆಗೂ ನನ್ನನ್ನು ಚೆನ್ನಾಗಿ ನೋಡಿಕೊಂಡೆ. ಈಗ ನನ್ನಿಂದ ಏನು ಲಾಭವಿಲ್ಲವೆಂದು ತಿಳಿದ ಮೇಲೆ ಕೆಲ ದಿನಗಳು ಕೂಡ ನನ್ನನ್ನು ಪೋಷಿಸಲು ನಿನಗೆ ಹಿಡಿಸಲಿಲ್ಲ. ಸಾಧುವಿಗೆ ಕೊಟ್ಟ ಮಾತನ್ನು ಕೂಡ ನೀನು ಮರೆತು ಹೋದೆ. ಈಗ ನಿನ್ನ ಮಗನ ಆರೋಗ್ಯ ಹದಗೆಟ್ಟಿ ನೀನು ಬಡವನಾದೆ ಎಂಬ ಕಾರಣದಿಂದ ಮಾತ್ರವೇ ನಿನಗೆ ಬುದ್ಧಿ ಬಂದು ನೀನು ನನ್ನನ್ನು ಹುಡುಕಿಕೊಂಡು ಬಂದೆ. ಒಂದು ವೇಳೆ ಅದೇನು ನಡೆಯದೆ ಹೋಗದಿದ್ದರೆ ನೀನು ನನ್ನ ಹತ್ತಿರ ಬರುತ್ತಿರಲಿಲ್ಲ, ನನ್ನ ನೆನಪು ಕೂಡ ನಿನಗೆ ಇರುತ್ತಿರಲಿಲ್ಲ. ಹಾಗಾಗಿ ನೀನು ನಾನು ಹೇಳಿದಂಥ ಮೂರು ಮಾತುಗಳನ್ನು ಜೀವನದಲ್ಲಿ ಪಾಲಿಸಿಕೊಂಡು ಹೋಗು. ನಾನೇ ನಿನ್ನ ಹತ್ತಿರ ಕೆಲ ದಿನಗಳ ಕಾಲ ಬರುತ್ತೇನೆ ಎಂದು ಹೇಳಿ ಹಸು ಹೊರಟು ಹೋಯಿತು. ರೈತ ಮನೆಗೆ ಬಂದು ಹಸು ಹೇಳಿದ ರೀತಿ ಜೀವನ ನಡೆಸಲು ಶುರು ಮಾಡಿದ. ಒಂದು ವರ್ಷ ಇದೇ ರೀತಿ ಕಳೆಯಿತು. ಅದರ ನಂತರ ಹಸು ರೈತನ ಮನೆಗೆ ಮತ್ತೆ ಹಿಂದಿರುಗಿ ಬಂತು. ಅದರ ನಂತರ ರೈತ ನಿಧಾನವಾಗಿ ಶ್ರೀಮಂತನಾಗಲು ಶುರುವಾಗಿದ. ಮಗನ ಆರೋಗ್ಯ ಸರಿ ಹೋಯಿತು. ಕಳೆದುಕೊಂಡಂತ ಮನೆ, ಆಸ್ತಿ, ಒಡವೆ, ಹಸುಗಳು ಎಲ್ಲವೂ ಹಿಂದಿರುಗಿ ಬಂತು. ಆದರೂ ಕೂಡ ರೈತ ಗರ್ವ ಪಡದೆ ನ್ಯಾಯವಾಗಿ ಜೀವನ ನಡೆಸಿ ಇರುವುದರಲ್ಲಿ ಸ್ವಲ್ಪ ದಾನ ಮಾಡುತ್ತಾ ಪ್ರಾಣಿಗಳನ್ನು ಬರೀ ಲಾಭಕ್ಕಾಗಿ ಅಲ್ಲದೆ ಅವುಗಳನ್ನು ತನ್ನ ಕುಟುಂಬಸ್ಥರಂತೆ ನೋಡಿಕೊಂಡ. ಅಂದಿನಿಂದ ರೈತ ಎಂದಿಗೂ ಕೂಡ ಬಡತನವನ್ನು ಅನುಭವಿಸಲಿಲ್ಲ. ಈ ವಿಡಿಯೋದಲ್ಲಿ ನಾನು ತಿಳಿಸಿದ ಇನ್ಫಾರ್ಮೇಶನ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಬಡತನ ಏತಕ್ಕಾಗಿ ಬರುತ್ತದೆ ಎಂಬುದನ್ನು kamadhenu ಹೇಳಿದ ಕಥೆಯನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರಿದೇನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.